Fam ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿ dancer Praju. Welcome welcome back to YouTube channel. ಚಡ್ಡಿನ ಹಾಕಲ್ಲ ಗೈಸ್, ಒಂದು ಚಡ್ಡಿಲೇ ಚಡ್ಡಿ ಹಾಕೊಂಬರ ಮನೆಗೆ.
ಇಲ್ಲ.
ಆಯ್ ಗುಡ್ ಮಾರ್ನಿಂಗ್ ಮೇಡಮ್ಮ. ಪಾಪು ಈಗ ಎದ್ದಿದ್ದಾರೆ.
Good morning.
ಆಯ್ ಗುಡ್ ಮಾರ್ನಿಂಗ್ ಮೇಡಮ್, good morning daddy. Hi guys, ಬೇಡ ಬೇಡ.
ಅವನು ಅಲ್ಲಿಗೆ ಬರ್ತಾನಂತೆ.
Hi guys.
ಹೆಂಗ್ ನಲಿತಿದ್ದ ನೋಡಲ್ಲ ಆಯ್ತು ಅನ್ನಕ್ಕೆ.
Leo ಬಂದಳು ಇವತ್ತು ನನ್ನ ಹತ್ರ. ಇಷ್ಟು ದಿನ ನನ್ನ ಹತ್ರ ಬಂದೇ ಇಲ್ಲ ಇವಳು ಇವತ್ತು. ನಾನು ಬಿಸಿ ನಾನು ಬಿಸಿ ಇದ್ನಲ್ಲ.
ಬರ್ತಾಳೆ, ಇಚ್ಕೊಳ್ತಾನೆ ಅಂತ ಬರಲ್ಲ.
ಏ ಲಿಯೋಮಿ, ಲಿಯೋ
ಲಿಯೋ ಅವಳಿಗೂ ವಿಡಿಯೋದಲ್ಲಿ ತೋರಿಸ್ತಾ ಇರು.
ತೋರಿಸ್ತೀನಲ್ಲ ಅವಳು ಎದ್ದ ತಕ್ಷಣ.
ನೋಡು ಲಿಯೋ, ಹಾಯ್ ಅನ್ನೋ ಲಿಯೋ, ಹಾಯ್. ಅಲ್ಲಿ ಹಾಯ್, ಅಲ್ಲಿ ಇಲ್ಲಿ ಇಲ್ಲಿ ಹಾಯ್
ಲಿಯೋ
ಹಾಯ್.
ಚಡ್ಡಿ ಹಾಕಲ್ಲ ಅಂತ ಲಿಯೋ ತಂದ್ಕೊಡ್ತಾವಳೆ. ನೀನು ಚಡ್ಡಿ ಹಾಕು ಅಂತ. ಏ ಏ ಏ ಹೊಡಿಬಾರ್ದು. ನೋಡಿ ನೋಡಿ ಚಡ್ಡಿ ಹಾಕೊಳ್ಳು ಅಂತ ತಂದು ಕೊಡ್ತಿರೋದು ಲಿಯೋ ನಿನಗೆ. ಫೋನ್ ಮಾಡಿದ್ದ, ಬಾರಪ್ಪ ಲಾಂಗ್ ಟೈಮ್ ಮೀಟಪ್ಪು ಹೋಗೋಣ, ಎಲ್ಲ ಮೀಟ್ ಮಾಡೋಣ, ಟೀ ಕುಡಿಯೋಣ ಅಂತ. ಅದಕ್ಕೆ ಅಲ್ಲಿ ಹೋಗ್ತಿದೀವಿ, ಬನ್ನಿ ಲೆಟ್ಸ್ಗೋ. ಈಗ ಅವ್ನಿಗೋಗಿ ನನ್ನ ಮಗನ ತೋರಿಸ್ತೀನಿ ನಿಮಗೆ. ಅವ್ರು ಲಾಂಗ್ ಟೈಮ್ ಅವ್ನು ವ್ಲಾಗಲ್ಲಿ ತೋರಿಸಿ ತುಂಬ ದಿನ ಆಗಿತ್ತು, ಕಾಲೇಜ್ ಟೈಮಲ್ಲಿ ತೋರಿಸಿತ್ತು. ಬನ್ನಿ let's go. ಜೊತೆ ವ್ಲಾಗಲ್ಲಿ ಬರಲಿಲ್ಲ, ಸಣ್ಣ ಸಣ್ಣ ಕ್ಲಿಪ್ ಆಗಿದೆ. ಇಲ್ಲಿ ವಿಡಿಯೋ ಮಾಡ್ಬೇಕಾದ್ರೆ ಫೋನ್ ಹಿಡ್ಕೊಬಿಡ್ತಾನೆ ಅವನು. ತುಂಬ ಸಣ್ಣಗಳು, ಅದಕ್ಕೆ ಜಾಸ್ತಿ ವ್ಲಾಗಿಗೆ ಬರಲ್ಲ. ಮನೆಗೆ ಈಗ ಮನೆಗೆ ಟಿಫನ್ ಪಾಪ ಫೋನ್ ಮಾಡಿದ್ರು, ಟಿಫನ್ಗೆ ಹೋಗ್ಬಿಟ್ಟು ಇವಾಗ ಅಯ್ಯೋ ಈ ಸ್ಪೀಕರ್ ಓಡೋದು ಕಷ್ಟ ಆಗ್ಬಿಟ್ಟೈತೆ, ಸ್ಪೀಕರ್ ಇದ್ದಾರೆ. ಬನ್ನಿ ಇವಾಗ ಟಿಫನ್ ಮಾಡಿ let's go ಹೋಗುವ. ಟಿಫನ್ ಮಾಡ್ತಿದ್ದೆ ನಾನು ಬಿಟ್ಟು ಎಲ್ಲ ಎಲ್ಲ ನೋಡಿ ಗೈಸ್, ಇದೆಲ್ಲ ಟಿಫನ್ ಮಾಡ್ತಿರೋದು. ಲೆಟ್ಸ್ಗೋ, ನಾನು ಮಾಡುವ ಈಗ ಟಿಫನ್ ಟಿಫನ್ ಟಿಫನ್. ನಂದು ಅಮ್ಮ ಇದು ಲಕ್ಷ್ಮಿ, ನಂದು ಅಮ್ಮ, ನಂದಮ್ಮ, ನಿಂದಲ್ಲ, ನಂದಮ್ಮ ಇದು. ನಂಗೆ ಕಕ್ಕೋ, ನಂದು ಅಮ್ಮ ಇದು ಬಿಡು, ನಂದಮ್ಮ ಇದು ಬಿಡು. ಹಾ ನೋಡಿ ಗೈಸ್, ಸ್ವಲ್ಪ ಕೈ ಕಿತ್ತಕದ. I I ನಂದಮ್ಮ ಇದು ಲೇ. ಹಾ ಓಹೋ, ನಂದು ಅಮ್ಮ ಇದು. ಆ ಒಬ್ಬಡಿನಾ ಇಲ್ಲಿ ನೋಡಿ, ಇಲ್ಲಿ ಈ ಕಡೆ ಈ ಕಡೆ ಇಲ್ಲಿ ನೋಡಮ್ಮ, ಅದಕ್ಕೆ ಡ್ರೆಸ್.
ಇದು ಇದು ಇದು
ಹಾಂ ಓಕೆ, ಇವನು ಕರ್ಕೊಂಡು ಹೋಗೋದಾ? ಇವನುವೇ ಬೇಡ ಅವನಲ್ಲಿ ಮನೆಗೆ ನಾವು ಹೋಗುವ ಈಗ.
ಅವನೇ ಅಮ್ಮ ಬೇಕು ನನಗೆ ಅಂದ್ರೆ ಆಮೇಲೆ ನಾನೇ ಮಾಡಿ.
ಹ್ಞೂ ಅದೇ ನೋಡಿ ಗೈಸ್, ಹೆಂಗೆ ಆಟ ಆಡ್ತಾವನೆ ನೋಡು. ತಿನ್ನಕ್ಕೆ ಕೊಡ್ತಾನಲ್ಲ, ಎಂಥ ಲಕ್ಷಣ ಇಲ್ಲ. ರೆಡಿಯಾಗಿ ಈಗ ಔಟ್ಫಿಟ್ ನೋಡಿ ನಂದು ಇಲ್ಲಿಂದ ನಮ್ಮ ಡಿ ಬಾಸ್ ಸಾಂಗು. ಈಗ ಎರಡು ಖರ್ಚಿಪ್ ತೊಗೋಬೇಕು, ಎರಡು ಖರ್ಚಿಪ್ ತೊಗೊಂಡು let's go.
ಗಾನ ಗಂಡಾನ ಅಂತ ಏನೋ ಅಂತಾರೆ ಅದಕ್ಕೆ.
ಹಾಂ ಏನಂತಾರೆ, ಅದೇನೋ ಹೇಳ್ತಾನೆ ಗೈಸ್.
ಗೊತ್ತಿಲ್ಲ.
ಹೈ ಮಾಡೋಗ್ಲಿ ನಾನು ಹೋಗಿ, ಆಫ್ಟರ್ ಲಾಂಗ್ ಟೈಮ್ ಬರ್ತಾ ಇದೆಯಾ ನೋಡಿ ಗೈಸ್. ಈಗ ಫುಲ್ ಕಾಲ್ ಮಾಡ್ಬೇಕಂತ ವೆಯ್ಟ್ ಮಾಡ್ತಾ ಇದ್ದೀವಿ ನಾವೀಗ. ಒಂದು ಸೈನ್ ಮುಂದೆ ಮತ್ತೆ ಬೇರೆ ಬೇಕು ನೋಡಿ ನೋಡಿ ಅವಳು ವ್ಲಾಗು ನನಗೆ ಲೆಟ್ಸ್ ಹೋಗೋಣ.
ಏ ಕುಡಿಲಿ, ವಿಡಿಯೋ ವಿಡಿಯೋ ಮಾಡ್ಬೇಕು ಕೊಡು.
ಈಗ ಔಟ್ಫಿಟ್ ಇದೆ ನಮ್ಮದು. ಇತ್ತು ನೋಡಿ ಇಲ್ಲಿ ಖರ್ಚಿ ಹುಡುಕ್ತವಳಲ್ಲಿ.
ಅದನ್ನು ಶೂಟಿಗೆ ಒಂದು ಖರ್ಚು ಬೇಕಿತ್ತು ದೊಡ್ಡದು, ಅದನ್ನು ಅದನ್ನು ತವರಕ್ಕಿಂತ ಹೋಗೋಳಲ್ಲಿ ಬನ್ನಿ ತಗೊಂಡು ಒಂದು ಸಿಗ್ತಾನೆ ಇಲ್ಲಪ್ಪ, ಅದೆಲ್ಲ ಐತೆ ಗೊತ್ತಿಲ್ಲ. ಯಾಕಂದ್ರೆ ಸಕ್ಕತ್ತಾಗಿ ಹೊಡಿತಾ ಗೊತ್ತಿದೆ, ಬಿಸಿಲು ಹೆವಿ ಬಿಸಿಲೈತೆ. ನೋಡೋಣ, ಅದ್ರ ಬೇರೆ ನಿಲ್ಸೋಣಪ್ಪ. ಇನ್ನು ಎಷ್ಟು ಟೆನ್ಷನ್ ಆಗ್ಬಿಟ್ಟಿದೆ. ಒಂದು ಖರ್ಚು ಪ್ರಾಪರ್ಟಿ ಬೇಕು, ಸೈಕ್ ಐತೆ ನಮಗೆ ಪ್ರಾಪರ್ಟಿ ಸಿಗ್ ಸಿಗ್ತಿಲ್ಲ. ಬೈ ಖರ್ಚೀಫ್, ಲೆಂತ್ ಖರ್ಚೀಫ್ ತೋರಿಸಿ, ಲೆಂತ್ ಖರ್ಚೀಫು. ಹಾಂ ನೋಡಿ, ಇವಾಗ ಸೊಸಿ ಹುಡ್ಕಾಡ್ತಿಲ್ಲ ಅವಾಗಿಂದ ನಾವು. ನೋಡಿ ಈ ಫೈನಲ್ ಹೋಗೋದಕ್ಕೆ ಬಂದ್ವಿ. ಈಗ ಸಿಗುತ್ತೆ ಬಾ ಇಲ್ಲಿ. ಎರಡು ಎರಡು ಕೊಡಿ. ಇದಾರೆ ಸಿಕ್ತು ಫೈನಲ್ ಆಗಿ.
ಇದೇ ಕರೆಕ್ಟ್ ಆಗಿದೆ ಅಲ್ಲ?
ಇದೇ ಕರೆಕ್ಟಾಗಿದೆ. ಇದಕ್ಕಿಂತ ಚಿಕ್ಕ ಇದು, ಇದು ವೇಲ್ ಥರ ಆಗ್ಬಿಡ್ತು.
ವೇಲ್ ತರ ಅಲ್ಲ,
ಇದೆ, ಇದು ಅದು ಸ್ವಲ್ಪ ಚಿಕ್ಕ ಇದೆ. ಅಲ್ಲಿ ಸಿಕ್ತು ಇದು. ಹಾಂ ಇದೆ, ಎರಡು ಕೊಡಿ, ಎರಡು ಎರಡು ಕಲರು ಎರಡು ಸಿಕ್ಕಿದೆ.
ಸೇಮ್ ಟು ಸೇಮ್.
ಸೇಮ್ ಇಲ್ಲ, ಬೇರೆ ಬೇರೆ ಇರಲಿ, ಸೇಮ್ ಸೇಮ್ ಬೇಡ.
ಯಾವ colour ಕೊಡೋದು?
Yellow yellow colour ಬಿಸಿ ಶೂಟ್ ಬಿಸಿಲಾಗ ಮಕ್ಕು ಹೊಡಿತಾ ಗೊತ್ತೈತೆ. ಇಲ್ಲಿ ನೋಡಿ ನೀವು, ಟೈರ್ಡ್ ಐತೆ ಈಗ. ನನಗೊಂದು ಫುಲ್ ಟೈರ್ಡ್ ಗೈಸ್ ಇಲ್ಲಿ. ಬನ್ನಿ ಈಗ ಲೆಟ್ಸ್ ಗೋ. ಅಷ್ಟೇನು ಪ್ಲಾನ್ ಇನ್ನೂ ಶೂಟ್ ಇನ್ನೂ ಇನ್ನೂ ಶೂಟ್ ಇನ್ನೂ ಇಪ್ಪತ್ತು ಸೆಕೆಂಡ್ ಶೂಟ್ ಆಗಿಲ್ಲ ಅಲ್ಲೇನೆ.
ಶೆಕೆ ಎಷ್ಟು ಆಗ್ತಿದೆ ಅಂದ್ರೆ
ಇವನಿ ಅಲ್ಲಿ ಎಪ್ಪತ್ನಾಲ್ಕು ಗಂಟೆ ಫೋನ್ ಬರುತ್ತೆ ಇವನಿಗೆ. ಅದು ಬನ್ನಿ ಇವಾಗ. ಶೂಟ್ ಹೆಂಗಿತ್ತು? ಹಾಂ ಹೌದು, ಐಸ್ ಕ್ರೀಮ್ ಹೋಟ್ಲ್ ಅದೆಲ್ಲ ಇತ್ತು ಕಣ, ಗೊತ್ತಿಲ್ಲ ಅದು
ಶೆಕೆ ಆಗ್ತಿದೆ ನನಗೆ. ಅಲ್ಲಿ ಆ ಕಡೆ
ಇಲ್ಲೇ ಚೆನ್ನಾಗಿರೋದು.
ಆ ಕಡೆ ಅಂತೆ. ನನಗೆ ಈಗ ಶೂಟ್ ಎಲ್ಲ ಮುಗೀತು ಯಪ್ಪ, ಫುಲ್ ಟಯರ್ಡ್ ಆಯ್ತು ನನಗೆ.
ಫೋನ್ ಇಟ್ಕೊಳ್ಳೋ ಜಾಗನೂ ಬೈದು.
ನನ್ನ ಮಗ ಕೂಡ ರೋದ್ನಾಗೆ ನನಗೆ ಸಿಗೋದು ಜ್ಯೂಸ್ ಗೀಸ್ ಆರ್ಡ್ರ್ ಮಾಡ್ಬೇಕು ಇಲ್ಲಿ. ಒಂದು ಜ್ಯೂಸ್ ಆರ್ಡ್ರ್ ಮಾಡೋಣ. ನೆಕ್ಸ್ಟ್ ನೆಕ್ಸ್ಟ್ ಮಂತ್ ಒಂದು ವರ್ಷ ಆಗಾಯ್ತು ನನ್ನ ಮದುವೆ ಆಗಿ.
ಒಂದ್ ವರ್ಷ
ಹಾ,
ಹ್ಞೂ ಕಣೋ, ಜೈನ್ ನಿಂದ ಮದುವೆ.
ಸೊ ಅವೆಲ್ಲ ಹಾಕ್ಬೇಡ ಕಣ ಸುಮ್ಮನೆ. ಎಲ್ಲ ಫಸ್ಟ್ ರೋಲ್ಗಳಾಗವೆ.
ಕೋಕು ಐಸ್ ಕ್ರೀಮ್ ಇದಕ್ಕೊಂದು ಬಾಲ್ ಗಿಫ್ಟ್ ಕೊಟ್ಟವ್ರೆ. ಸೈನ್
ಅವೆಲ್ಲ ಹಾಕ್ಲೇಬೇಕಾ ನಾನು?
ಹಾಕ್ಲೇಬೇಕು. ನೀವು ಸ್ನ್ಯಾಪ್ ಹಾಕ್ತೀರಿ ಇಪ್ಪತ್ನಾಲ್ಕು ಗಂಟೆ, ನಾವು ವ್ಲಾಗರ್ ಕಣೋ. ನೀವು ಕೆಲ್ಸಕ್ಕೆ ಬರಲ್ಲ, ಏನು ಬರಲ್ಲ, ಸ್ನ್ಯಾಪ್ ಹಾಕ್ತೀಯ ಎಲ್ಲ.
ನಾನು.
ಮುಗೀತು ಶೂಟ್ ಎಲ್ಲ. ಜೈನ್ ಹಾಸನ್ಗೆ ಹೋಗ್ಬೇಕಾಯ್ತು, ಹಾಸನ್ಗೆ ಹೊರಟ ಅವನು. ಈಗ ನಾವು ನೋಡಿ ನಮ್ಮ ಪ್ರಾಪರ್ಟಿ ಎಲ್ಲ ಹಿಡ್ಕೊಂಡು ಹೊಡ್ತಾ ಇದೀವಿ. ಇದು ಹಿಂಗೆ ಬರ್ತಿದೆ ಕ್ಲಾರಿಟಿ. ನೋಡಿ ಐಸ್ ಕ್ರೀಮು ತಿಂದ್ವಿ, ಏನೋ ಟೇಸ್ಟೇ ಇರಲಿಲ್ಲ ಇಲ್ಲಿ. ಬನ್ನಿ ಈಗ ಮನೆಗೆ ಹೋಗುವ ಫಸ್ಟ್ ಈಗ. ಚೆನ್ನಾಗಿರ್ಲಿಲ್ಲ ಗೈಸ್. ಬನ್ನಿ ಹೋಗೋಣ. ತಗೋ ಬಾಲ್ ಫ್ರೀ. ಲಕ್ಷ ಆಟ ಆಡೋದು ನೀನು, ಲಕ್ಷದ ಆಟ ಆಡು ನೀನು ಲಕ್ಷ. ತಗೋ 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 ತಗೋ. ಎಷ್ಟು ಶೂಸ್ ಹಾಕ್ಬೇಕು ನನಗೆ ಆಯ್ತಿಲ್ಲ. ಫುಲ್ ಎಲ್ಲ ಬ್ಲ್ಯಾಕ್ ಆ್ಯಂಡ್ ಬ್ಲ್ಯಾಕು ಇರೋದು. ಒಮ್ಮೆ ಎಷ್ಟು ನೆಮ್ಮದಿ ಅಲ್ವಾ ಹಿಂಗೆ ಕುಡಿದ್ರೆ. ಅಯ್ಯೋ ಅಟ್ಟೆ. ಎರಡು ಅವರ್ ಕುತ್ಕೊಂಡು ಎಡಿಟ್ ಮಾಡಿದ್ದೀನಿ, ಇವಾಗ ಮುಗ್ದಿದೆ ಒಂದು ರೀಲ್ಸ್ ವಿಡಿಯೋ. ಇಲ್ಲಿ ಚಿರು ಎಲ್ಲೋ ಎಲ್ಲೋ ಕಾಣೆ ಆಗ್ಬಿಟ್ಟು ಎಲ್ಲೋಗಿದ್ದು ಬಾರ ಇಲ್ಲಿ. ಗಾಯ್ಸ್ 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 ಗಾಯ್ಸ್, ಇವಾಗ ನಾನು ಅವ್ರಿಗೆ ಏನು ಪ್ರಪೋಸ್ ಡೇ ಆಗಿರೋದ್ರಿಂದ ಇವಾಗ ಅವಳಿಗೆ ಏನು ಇಷ್ಟ ಅದನ್ನು ತಂದು ಕೊಡಬೇಕು ಅಂತ ಪ್ಲ್ಯಾನ್ ಮಾಡಿದ್ದೀನಿ. ಸೊ ಅವಳು ಸ್ವಲ್ಪ ದಿವಸದಿಂದ ಮಲ್ಲಿಗೆ ಹೂವು ಬೇಕು ಅಂತ ಹೇಳಿದ್ಲು. ಅದಕ್ಕೆ ನಾನು ಇರು ಯಾವ್ದಾರು ಹಬ್ಬ ಬರಲಿ ಕೊಡಿಸ್ತೀನಿ ಅಂತ ಹೇಳಿದ್ದೆ. ಸೊ ಅದನ್ನು ಅವಳು ಕೇಳಿರೋದನ್ನ ಇವತ್ತು ಅವಳಿಗೆ ಇಷ್ಟಪಟ್ಟರೆ ನಾನು ಕೊಡಿಸ್ಬಿಟ್ಟು, ಸೊ ಅವಳಿಗೇನು ಗಿಫ್ಟ್ ಕೊಡ್ಸ್ ಗಿಫ್ಟ್ ಕೊಡಿಸ್ಬೋದಾಗಿಲ್ಲ, ಕೊಡ್ಬೋದು ಗಿಫ್ಟಿನ ಆ್ಯನ್ ಮತ್ತೆ ಆ್ಯನಿವರ್ಸರಿ ಇದೆಯಲ್ಲ, ಬರ್ಡೇ ಇದೆ. ಸೊ ಆ ಗಿಫ್ಟ್ ಮತ್ತೆ ಇದಾಗುತ್ತಲ್ಲ, ಖರ್ಚು ಜಾಸ್ತಿ ಬೀಳುತ್ತಲ್ಲ ಸರ್, ಟೈಮ್ ಬಂದಾಗ ಮತ್ತೆ ಅವಳು ಕೇಳಿದ್ದೆಲ್ಲ ನಾನು ಕೊಡ್ಸೋಣ. ಬಟ್ ಇವಾಗ ಇರೋದ್ರಲ್ಲಿ ಅವಳು ಇಷ್ಟಪಟ್ಟಿದ್ರಲ್ಲಿ ಅವಳೇ ಕೇಳಿರೋದ್ರಲ್ಲಿ ಪರ್ಪೋಸ್ ಡೇ ಮಾಡೋದಕ್ಕೋಸ್ಕರ ಮಲ್ಲಿಗೆ ಹೂ ಕೊಟ್ಟು ಪರ್ಪೋಸ್ ಮಾಡೋಣ. ಸೊ ಇದನ್ನ ಕಂಟೆಂಟ್ಗೋಸ್ಕರ ಏನೋ ಬಿಲ್ಡಪ್ಗೋಸ್ಕರ ಅಲ್ಲ. ಸೊ ಹೇಗಿದೆ ಜರ್ನಿಲಿ, ಹೇಗೆ ನಡೀತಾ ಇದೆ ವೇ ಅಲ್ಲಿ, ಸೊ ಅದನ್ನು ಕೊಡಿಸಿ ಹೊರಡೆ ಇದ್ದಾಳೆ ಅವಳು, ಕೇಳಿಸಲ್ಲ ಬೇಕಾ ನೋಡಿ, ಇಲ್ಲಿ ಯಾರೂ ಇಲ್ಲ. ಅದನ್ನೀಗ ನಾನು ನಮ್ಮ ಅಪ್ಪ ನನ್ನ ಜೊತೆ ಲಕ್ಷ್ಮಣ ಬರ್ತಾನೆ. ಲಕ್ಷು ಹೇಳಿನಾ? ಹಾಂ ನಡಿ, ಜರ್ಗು ಹೋಗೋಣ, ಜರ್ಗು ಜರ್ಗು. ಗೈಸ್ ಅವ್ನ ಪ್ಯಾಂಟು ಅವ್ನಿಗೆ ಏನು ನೋಡ್ಬೇಕು, ಹಂಗೆ ಹಂಗೆ ಅರ್ಧೋಗ್ಬಿಟ್ಟೈತೆ. ಸೊ ಅದನ್ನೇ ಆ ಇಷ್ಟಿರೋದ್ರಲ್ಲಿ ಕೊಡಿಸಿ ಬನ್ನಿ, let's go. ಇವಾಗ ಅವಳಿಗೆ ತಿನ್ನೋಕ್ಕೆ ಫುಲ್ ಸ್ನ್ಯಾಕ್ಸ್ ಐಟಮ್ ಎಲ್ಲ ಕೊಡ್ಸ್ಬಿಡೋದ ಅಂದ್ಕೊಂಡಿದ್ದೆ. ಸೊ ಅದೆಲ್ಲದಕ್ಕಿಂತನೂ ಬೇಡ, ಸ್ನ್ಯಾಕ್ಸು ಅದೇನೆ, ಅದೇ ಅದೇನೆ, ಎಲ್ಲ ಅದೇನೆ. ಸೊ ಅದಕ್ಕೆ ಒಂದು ಟ್ರೆಡಿಷ್ನಲ್ ಆಗಿರಲಿ, ಸ್ವಲ್ಪ ಅವಳು ಟ್ರೆಡಿಷ್ನಲ್ ಆಗಿ ಅರ್ಥ ಆಗಲಿ. ಏನೋ ಅವಳು ಕೇಳಿದ್ದಲ್ವ, ಅದಕ್ಕೆ ಕೊಡ್ಸೋಣ ಅಂತ ಇವಾಗ ಮಲ್ಲಿಗೆ ಹೂವು ತರೋಕೆ ಅಂತ ಹೋಗ್ತಾ ಇದೀವಿ ನಾನು ಮತ್ತೆ ನನ್ನ ಬೈಕು, ಯಾರ ಬೈಕ್ ಓಡ್ಸಾಡ್ತಾರೆ ಹಿಂಸೆ, ಅದಕ್ಕೆ ನೋಡಿ ಆಟೋದಲ್ಲಿ ಹೋಗ್ತಾ ಇದ್ದೀನಿ. ಬನ್ನಿ ಇವಾಗ ಹೋಗಿ ತಗೊಂಡು ಮತ್ತೆ ಮನೆಗೆ ಚಿಕನ್ ಬೇರೆ ಕೇಳಿದ್ಲು, ಚಿಕನ್ ಬೇರೆ ಮಾಡಿಸ್ಕೊಡ್ಬೇಕು. Let's go let's go guys, let's go let's go guys, let's go let's go no let's go no let's go guys. ಮಾಡ್ಬಿಟ್ನಲ್ಲ ಅದಕ್ಕೆ ಹಂಗೆ ಆಡ್ತಾ ನೋಡಿ. ಇಲ್ಲಿ ಫಾರಂ ಖಾಲಿ ಮಾಡ್ಕೊಂಡಾನೆ ಚಿಕನ್ ಅಂಗಡಿಗೆ ಬಂದ್ರೆ. ಚಿಕನ್ ನೋಡಿ ಬರೀ ಬೇಜಾರು ಮಾಡಿಕೊಂಡಾನೆ. ನೀನ್ ಹಾಕಿದೀಯಾ? ಕೇಳಿ ನೋಡು. ಚಿಕನ್ ಕಟ್ ಮಾಡಕ್ ಹೇಳ್ಬಿಟ್ಟು ಈಗ ಹೇಳಿದ್ನಲ್ಲ ಪಾಪಮ್ಮಂಗೇನೋ ಸರ್ಪ್ರೈಸ್ ತರಬೇಕು ಅಂತ, ಹೇಳಿ ನಿಮ್ಗೆ ಹೇಳಿದ್ನಲ್ಲ ಮಲ್ಲಿಗೆ ಹೂ ತರಬೇಕು ಅಂತ, ಆ ಥರಕ್ಕೆ ಹೋಗ್ತಿದ್ದೀವಿ. ಇಲ್ಲಿ ಇಸ್ಕೊ ಹೋಗೋಣ. ಪುಟ್ಪುಟಾಣಿ ನಾಯಿ ಮರಿಗಳವಿಲ್ಲಿ. ಏನೋ ಮಾರೋ ಗೊತ್ತಾಯ್ತಿಲ್ಲ. ಇಷ್ಟು ಬರುತ್ತೆ ಮಳ, ಸಾಕಷ್ಟು ಮಳ. ಹ್ಞೂ ಸಾಕು ಒಂದ್ ಮಳ ಬೇಡ, ಒಂದ್ ಮಳ ಸಾಕು, ಒಂದ್ ಮಳ ಕೊಡಿ ಸಾಕು. ಹ್ಞೂ ಎಸ್ ಒಂದ್ ಮಳ ಇದು ಪತ್ರ ಇದ ಮಂಕದಂಗಿಲ್ವಾ ಅದು ಅಣ್ಣ? ಹೌದಾ? ಎಷ್ಟು ನೋಡಿದಂತು. ಅಯ್ಯೋ ಅಜಯ್ ಅಜ್ಜಿ ಆಯ್ತು, ನೂರು ರೂಪಾಯಿದ ಕೊಟ್ಬಿಡಿ, ಸ್ವಲ್ಪ ಜಾಸ್ತಿನೇ, ಅದು ಕಮ್ಮಿ ಅನ್ಸ್ಬಿಡ್ತದು. ಇಷ್ಟೇ ಇಷ್ಟು ಕಮ್ಮಿ ಅನ್ಸ್ಬಿಡ್ತು, ಇಷ್ಟೇ ಇಷ್ಟು ಕಮ್ಮಿ.
ಹಾ, ನಾನು ಹೇಳಿಲ್ವ ಕಮ್ಮಿ ಬರ್ತದೆ ಅಂತ.
ಹ್ಞೂ ಜಾಸ್ತಿನೇ ಕೊಡಿ, ಸ್ವಲ್ಪ ಜಾಸ್ತಿ ಬಿಡಿ. ಎಸ್ ಇವಾಗ ಮಲ್ಲಿಗೆ ಹೂವು ತೊಗೊಂಡಿದ್ದೀನಿ ಇವಾಗ. ಹಾಂ ನೋಡಿ ತಗೊಂಡು ಮನೆಗೆ ಹೋಗುವ, ಈಗ ಮನೆಗೆ ಹೋಗುವ. ಇದನ್ನ ಅವಳು ಹೆಂಗೆ ತಗೋತಾಳೋ ಗೊತ್ತಿಲ್ಲ, ಬಟ್ ನಾನು ನಾರ್ಮಲ್ ಗಿಫ್ಟ್ ಕೊಡಬೇಕಲ್ಲ ಹೆಂಗಿದ್ರು ಅಂತ ಕೊಡ್ತಾ ಇದ್ದೀನಿ. ಇದನ್ನ ಹೆಂಗೆ ತಗೋತಾಳೋ I don't know. ಖುಷಿ ಆದರೆ ನಂಗೆ ಖುಷಿ ಆಗುತ್ತೆ, ಬೇಜಾರಾದರೆ ನಂಗೂ ಬೇಜಾರಾಗುತ್ತೆ. ನೋಡೋಣ ಬನ್ನಿ, ಹಿಡ್ಸ್ಕೊ ಕೊಟ್ಬಿಟ್ಟು ರಿಯಾಕ್ಷನ್ ನೋಡೋಣ, ರಿಯಾಕ್ಷನ್ ಕ್ಯಾಪ್ಚರ್ ಮಾಡ್ತೀನಿ. ಕೊಡ್ತಿರೋ ಉದ್ದೇಶ ದುಡ್ಡಿಲ್ಲ, ದುಡ್ಡು ಖರ್ಚು ಮಾಡಬಾರ್ದು ಅಂತ ಏನಿಲ್ಲ. ಬಟ್ ಏನೋ ನನಗೆ ತುಂಬ ದಿವಸದಿಂದ ಇತ್ತು ಅವಳಿಗೆ ಮಲ್ಲಿಗೆ. ನಾನು ಅಬ್ಸರ್ವ್ ಮಾಡಿ ನಾನು ಮಲ್ಲಿಗೆ ಹೂವು ತಂದು ಕೊಟ್ಟೇ ಇಲ್ಲ ಅವಳಿಗೆ. ನಾನು ಆ್ಯಕ್ಚುಲಿ ಅವಳಿಗೆ ನಾನು ಪ್ರಪೋಸ್ ಮಾಡ ಪ್ರಪೋಸೇ ಮಾಡಿಲ್ಲ ಫಸ್ಟ್ ಆಫ್ ಆಲ್. ನಾನು ಅವಳಿಗೆ ಮಲ್ಲಿಗೆ ಹೂವು ನನ್ನ ಲೈಫಲ್ಲಿ ತಂದು ಕೊಟ್ಟೇ ಇಲ್ಲ ಅವಳಿಗೆ. ಸೊ ಅದು ಅದು ಇವತ್ತು ಟೈಮ್ ಬಂತು, ಸೊ ಅದಕ್ಕೋಸ್ಕರ ತಂದು ಕೊಡ್ತಾ ಇದ್ದೀನಿ. ಏನೋ ದುಡ್ಡು ಖರ್ಚು ಮಾಡಬೇಕು ಆ ಥರ ಇಂಟೆನ್ಷನ್ ಇಲ್ಲ. ಓಕೆ ಫೈನ್, ಈಗ ಸ್ವಲ್ಪ ಅಮೌಂಟ್ನ ಸೇವ್ ಮಾಡಬೇಕು ಅಂತ ಇಬ್ಬರು ಪ್ಲ್ಯಾನ್ ಮಾಡಿದ್ದೀವಿ, ಓಕೆ ಅರ್ಥ ಆಗುತ್ತೆ. ಬಟ್ ಹಂಗಂತ ಇದನ್ನ ಕೊಡಿಸ್ತಾ ಇದ್ದೀನಿ ದುಡ್ಡಿಗೆ, ಅದು ನೋಡಿ ದುಡ್ಡು ಹಂಗೆ ಅವೆಲ್ಲ ಇಲ್ಲ ಗೈಸ್. ಹೆಂಗೆ ತಿಳ್ಕೊಳ್ಳೋರು ಹೆಂಗೆ ತಿಳ್ಕೊತಾರೆ, ಅರ್ಥ ಮಾಡ್ಕೊಳ್ಳಿ ಹೆಂಗೆ ಅರ್ಥ ಮಾಡ್ಕೋತಾರೆ. ಸೊ ಎಲ್ಲರಿಗಿಂತ ಅವಳು ಅರ್ಥ ಮಾಡ್ಕೊಳ್ಳಿ, ಎಷ್ಟು ಸಾಕು ನನಗೆ. ಬ ಅರ್ಥ ಮಾಡ್ಕೊಳ್ಳೆ ಖುಷಿ ಪಟ್ಕೊಳ್ಳಿ ಅಂತ ತುಂಬ ಅನ್ಕೊಂಡು ಹೋಗ್ತಾ ಇದ್ದೀನಿ. ನೋಡೋಣ ಹೇಗೆ ಅನ್ಸುತ್ತೆ. ಅವಳು ಖುಷಿ ಆಗಿಲ್ಲ ಅಂದ್ರೆ ಬೇರೆ ಅವಳು ಕೇಳಿ ಕೊಡ್ಸೋಣ. ಬಟ್ ಇದನ್ನ ಪ್ರಪೋಸೇ ಮಾಡಿಲ್ಲ, ಏನು ಕೊಡ್ಸೇ ಇಲ್ಲ.
ನಾನು ಹೂವನೇ ನಾನು ರೋಸ್ ನಿನ್ನೆ ಕೊಟ್ಟಿದ್ದೆ ಅದು ಬಿಟ್ರೆ ಇನ್ನೇನು ಮಲ್ಲಿಗೆ ಹೂವು ಏನೋ ಪೂಜೆ ಗೀಜೆಗೆ ಏನೋ ತಂದ್ಕೊಟ್ಟಿದ್ದೆ. ಬಟ್ ಅವಳಿಗೆ ಪ್ರೀತಿಯಿಂದ ಸರ್ಪ್ರೈಸ್ ಆಗಿ ನಾನು ಯಾವತ್ತೂ ಮಲ್ಲಿಗೆ ಹೂವು ಅಂತ ಕೊಡ್ಸೇ ಇಲ್ಲ. ಅವಳಿಗೂ ಅದ್ರ ಬಗ್ಗೆ ಇಲ್ಲಿ ಮೊನ್ನೆ ನಾನು ವಿಡಿಯೋ ನೋಡಿದಾಗ ಹಿಂಗಂತ ಇಲ್ಲ ಮಲ್ಲಿಗೆ ಹೂವು ಹಂಗೆ ಹಿಂಗೆ ಅಂತ. ಸೊ ಆ ಇಂಟೆನ್ಷನಲ್ಲಿ ಇವಾಗ ನಾನು ಪ್ಲಾನ್ ಮಾಡಿ ತಗೊಂಡ್ ಹೋಗ್ತಿರೋದು. ಬನ್ನಿ let's go, ಹೇಗಿರುತ್ತೆ ಅವಳ ರಿಯಾಕ್ಷನ್ ನೋಡುವ. ಇಲ್ಲಿ ಹೈ ಮಾಡೋ. ಹಾಂ ಹಾಂ ಎಸ್ ಬನ್ನಿ let's go, chicken ತಗೊಂಡು ಹೊರಡುವ. ಪಾಪು ರಿಯಾಕ್ಷನ್ ತಗೊಳ್ಳೋಣ ಹೆಂಗಿರುತ್ತೆ ಅಂತ. ಇವಾಗ ಓ ಅವಳು ಲಾಗ್ ಮಾಡ್ದವಳೆ. ಪಾಪಮ್ಮ ಏನ್ ತಂದಿರ್ಬೋದು?
ಹಿಂಟ್ ಕೊಡು.
ಇಂಟ ಸ್ಮೆಲ್ ಚೆನ್ನಾಗಿರುತ್ತೆ, ಅದು ಸ್ಮೆಲ್ ಚೆನ್ನಾಗಿರುತ್ತೆ. ಹೇಳು ಬೇಗ.
ಪರ್ಫ್ಯೂಮ್.
ಪರ್ಫ್ಯೂಮ್ ಅದನ್ನು ಯೂಸ್ ಮಾಡಿರ್ತಾರೆ, ಪರ್ಫ್ಯೂಮ್ ಅದನ್ನು ಯೂಸ್ ಮಾಡಿರ್ತಾರೆ. ಹಾ
ಪರ್ಫ್ಯೂಮ್ಗೆ
ಖುಷಿ ಆಯ್ತಾ?
ಹಾ, ತುಂಬಾ ಖುಷಿ ಆಯ್ತು.
ಮುಂದೆ ಬಾ, ಇನ್ನು ಆಚೆ ಕಡೆಗೆ ಹೋಗಿ. ಹಾ ಸ್ಟಾರ್ಟ್ ಮಾಡು. ಈಗ ತಂದ್ಕೊಟ್ಟಿದ್ದೀನಿ, ಖುಷಿ ಆಯ್ತಾ? ಎಷ್ಟು ಖುಷಿ ಆಯ್ತು?
ತುಂಬಾ ಖುಷಿ ಆಯ್ತು.
ಗೈಸ್ ಇದನ್ನ ನಾನು ಪ್ರಪೋಸ್ ಮಾಡಿದಾಗಿಂದ ಅವಳಿಗೆ ನಾನು ತಂದು ಕೊಟ್ಟೇ ಇರ್ಲಿಲ್ಲ. ಸೊ ಯಾಗ್ಲೇ ಹೇಳಿದ್ನಲ್ಲ, ಸೊ ಯಾವಾಗ ತಂದ್ಕೊಟ್ಟಿದ್ನ ಎಲ್ಲ ಹಬ್ಬಕ್ಕೆ ಎಷ್ಟೇ ತಂದ್ಕೊಟ್ಟಿದ್ದೆ. ಸೊ ಏ ಅದಕ್ಕೆ ಸೌಂಡ್ ಮಾಡ್ತಾರೆ ಗೈಸ್ ಇಲ್ಲಿ. ಹಾ ಇದನ್ನ ಯಾಕದು ಹೆಂಗೆ ಅಂತ ಗೊತ್ತಿಲ್ಲ, ಅದಕ್ಕೆ ಹಿಂಗ್ ಹಾಕ್ತೀನಿ. ಬನ್ನಿ ಇಲ್ಲಿ, ಬನ್ನಿ ನೋಡಿ, ಬನ್ನಿ ಇಲ್ಲಿ ಹಿಂಗ್ ಹಾಕ್ತೀನಿ ಇಲ್ಲಿ ಹಿಂಗೆ ಹಿಂಗಂದು ಗೈಸ್. ಓಕೆನಾ? ಓಕೆನಾ? ಖುಷಿ ಆಯ್ತಾ? ಓಕೆ ಬನ್ನಿ ಇಲ್ಲಿ ನೋಡಿ ಇಲ್ಲಿ. ಹಾಂ ಕ್ಯೂಟ್ ಕ್ಯೂಟ್. ಏನೋ ಫೇಸ್ಗೆ ಏನು ಹಾಕೊಂಡಿದ್ಯಾ? ಏ ವಾಶ್ರೂಮ್ ಇದಾಗಿತ್ತು, ಸೊ ಅದಕ್ಕೆ ವ್ಯಾಕ್ಸಿನೇಷನ್ ಮಾಡಿಸ್ಬೇಕು. ಬನ್ನಿ ವ್ಯಾಕ್ಸ್ ಮಾಡ್ಸೋಕೆ ಹೋಗುವ. ಬೆಳಗ್ಗೆ ಬೀಟ್ರೂಟ್ ತಿಂದ್ಬಿಟ್ಟು ಅದಕ್ಕೆ ವಾಶ್ರೂಮಲ್ಲಿ ರೆಡ್ ರೆಡ್ ಆಗಿತ್ತು. ನಾವೇನಂದ್ರೆ ಪಾರಾಗಿರೋ ಅನ್ಕೊಂಡ್ಬಿಟ್ವಿ. ಬನ್ನಿ ಚೆಕ್ ಮಾಡ್ಸೋಣ.
ಇನ್ನೊಂದು ಐನೂರು ರೂಪಾಯಿ ತಗೊಂಡು ಹಂಗೆ ಲೈಟ್ ಆನ್ ಮಾಡಿರು.
ಹತ್ರ ಬಿಡ್ತಾಳೆ. ಹ್ಞೂ ಮಂಗ ಓಹೋ ನನ್ನ ಲಾಗ್ ಲೈಟಿಂದ ಅಡುಗೆ ಈಗ. ಓಹೋ ಲಿಯೋಮಿ ಲಿಯೋಮಿ ಓನು ಲಿಯೋಮಿ
ಈ ವ್ಲಾಗ್ನ ಯಾರ್ಯಾರು ನೋಡ್ತಾ ಇದ್ದೀರಾ ನನ್ನ ಮಿನಿ ವ್ಲಾಗ್ ಪ್ಲೀಸ್ ನೋಡಿ.
<laughs> ನೋಡಿ ಗೈಸ್, ಪ್ರ
ನಂದು ಯೂಟ್ಯೂಬ್ ಚಾನಲಲ್ಲಿ ಏನಂತ ಇರುತ್ತೆ, ಪ್ರಿಸ್ ಝೋನ್ ಅಂತ ಇರುತ್ತೆ, ಪ್ರಿಸ್ ಝೋನ್ ಅಂತ ಇರುತ್ತೆ.
ಪ್ರಿಸ್ ಡಿ ಪಿ ಝೋನು. ಹಾಂ
ಅದಾದ್ಮೇಲೆ ಇನ್ಸ್ಟಾಗ್ರಾಮ್ ಐಡಿಲಿ ಪ್ರಿಸ್ ಡ ಅಂಡರ್ ಸ್ಕೋರ್ ಟೂ ಟೈಮ್ಸು, ಅದಾದ್ಮೇಲೆ ಡಿ ಪಿ ಟ್ವೆಂಟಿ ಫೋರ್ ಅಂತ ಇರುತ್ತೆ.
ನೋಡಿ ಗೈಸ್, ಬಿಟ್ಟಿ ಪ್ರಮೋಷನ್ನು.
ಅದಕ್ಕೆ ಹೋಗಿ ಫಾಲೋ ಕೊಟ್ಬಿಟ್ಟು ನಂದೆಲ್ಲ ವೀಡಿಯೋಸ್ನ ಲೈಕ್ ಕೊಡಿ ನಂದು ಮಾತ್ರ. ಆಮೇಲೆ ಇನ್ನೊಂದೇನು ಅಂದರೆ ಫೇಸ್ಬುಕ್ ಅಕೌಂಟ್ ಫೇಸ್ಬುಕ್ ಅಕೌಂಟ್ ಕೂಡ ಇದೆ, ಪ್ರಿಸ್ಟಲ್ ಡಿಯೋಲಾ ಫರ್ನಾಂಡಿಸ್ ಅಂತ ಇದೆ. ಸ್ಪೆಲ್ಲಿಂಗ್ ಬೇಕು ಅಂದ್ರೆ ಕಮೆಂಟ್ ಮಾಡಿ.
ನೋಡಿ ಗೈಸ್ ಇಲ್ಲಿ ಲಿಯೋಮಿ ಹಾಂ ಬಾ ಹೋಗೋಣ ಈಗ. ನನ್ಗೆ ಯಾರು ಕಮೆಂಟ್ ಮಾಡಿ ಲೆಟ್ಸ್ಕೋ ಅಂತ ಜಾಸ್ತಿ ಅನ್ಬೇಡಿ ಅಂತ ನಾನು ಲೆಟ್ಸ್ಕೋ ಅಂತ ಅನ್ನಲ್ಲ ಗೈಸ್. ಈಗ ಇಲ್ಲ ರೇರಾಗಿ ಯೂಸ್ ಮಾಡ್ತೀನಿ.
Let's go.
ನಾಯಿ ಫುಲ್ ಅದು ಹೆಂಗೆ ಫುಲ್ ಸೀರಿಯಸ್ ಆಗ್ಬಿಟ್ಟೈತೆ ಅದು. ಇಲ್ಲಿ ಬೇರೆ ನಾಯಿ ಅದು ಫುಲ್ ಮಂಕ ಇತ್ತಲ್ಲ, ಪಾರ ಆಗಿತ್ತಂತೆ. ನಮಗೂ ನಮ್ಮ ನಾಯಿಗೂ ಹಂಗೆ ಆಗ್ಬಿಟ್ಟೈತೆ ಅನ್ಕೊಬಿಟ್ಟೆ. ಸೊ ಅದು ಅದಕ್ಕಲ್ಲ, ಬೀಟ್ರೂಟ್ ತಿನ್ನೋದಕ್ಕೆ ರೆಡ್ ವಾಶ್ರೂಮ್ ಆಗಿರೋದು. ಬನ್ನಿ ಇವಾಗ ವ್ಯಾಕ್ಸಿನೇಷನ್ ಮಾಡ್ಕೊಂಡು ಹೋಗುವ. ಇನ್ನೊಂದು ವಿಡಿಯೋ ಸಿಗುತ್ತೆ ಈಗ ಮತ್ತೆ ಫಸ್ಟ್ ಬ್ಯಾಚ್ ಇದೆ. ಬಾಯ್ ಬಾಯ್. ಆನು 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 ನಿಮ್ಮ ಬಾಯ್ ಬಿಚ್ಚಂದ್ರೆ ಏನು ಆಡ್ತೀನಿ ಆಟನಲ್ಲಿ ಲಿಯೋ?
ನೆಕ್ಬಿಡು ಅದೆಲ್ಲ.
ಹ್ಞೂ, ನೆಕ್ತೊಳ್ಳೆ ಚಾಕ್ಲೇಟ್ ಥರ ಐತಲ್ಲ ನೋಡಿ.
ಚಾಕ್ಲೇಟ್.
ಇದ್ರ ಟ್ಯಾಬ್ಲೆಟು ಎಲ್ಲ ತಗೊಂಡು ಬನ್ನಿ, ಈಗ ಹೋಗುವ. ಡಿ ಜೆ ಹೋಗ್ತೀಯ? ಕೇಳಿಸ್ತಾ ಇಲ್ಲ. ಎಸ್ಕೋ ಹೋಗುವ ಈಗ. ಬೇಕಾಗಿತ್ತು. ಬನ್ನಿ, ಮೊಸರು ತಗೊಂಡು ಹೋಗುವ. ಯಾವ ಥರ ಬಂದೈತೆ ಇವಾಗ, ಎಷ್ಟು ಪುಟ್ಟವೈತೆ. ಇವತ್ತಿನ ವ್ಲಾಗ್ನ ಎಂಡ್ ಮಾಡ್ತಿದ್ದೀನಿ. ನೆಕ್ಸ್ಟ್ ಕಂಟೆಂಟ್ ಇದು ಬೇರೆ ಥರನೇ ಪ್ಲ್ಯಾನ್ ಮಾಡ್ತಿದ್ದೀವಿ. ಓಕೆ, ಇವತ್ತಿನ ವಿಡಿಯೋ. ಬಾಯ್.